ನನಗೆ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದು ಸಂದೇಶ ಕೊಡ್ತೀನಿ.
ಏನ್ರಿಪ್ಪ?
ಹಂದಿಗನೂರದಿಂದ ಒಂದು ನೂರಾರು ಜನ ಫೋನ್ ಮಾಡಿದರು ನನಗೆ.
ಹಾ, ಫೋನ್ ಹಚ್ಚಿದ್ರಲ್ರಿಪ್ಪ.
ಏನು ಬಿರು ಫೋನ್ ಮಾಡಿದರು, ನಮ್ಮ ದೇವರ ನಮ್ಮ ಊರೊಳಗೆ ಹುಟ್ಟಿದ ಸಿದ್ದರಾಯಪ್ಪನ ಚರಿತ್ರೆ ನಮಗೆ ಗುರುತಿರ್ಲಿಲ್ಲ ಪ್ರಕಾಶ, ನೀ ಯೂಟ್ಯೂಬ್ ಮುಖಾಂತರ ಜಗತ್ತೆ ನಮ್ಮ ದೇವರ ಚರಿತ್ರೆ ಕೇಳಂಗ ಹಾಡಿದ್ರಿ.
ಏನತ್ತ? ಹಾ, ಹೌದ್
ಅಲ್ಲಿಗೆ ಹೋಗಿ ಅವರು ಶೋಧ ಮಾಡ್ಕೊಂತಂದು ಇವತ್ತಿನ ದಿನ ಅವರು ಬುಕ್ ತಂದು ನನಗೆ ಮುಟ್ಟಿಸ್ತೀನಿ ಅಂತೇಳಿ ನನ್ನ ಮೊಬೈಲ್ದೊಳಗೆ ಫೋಟೋ ಹಾಕ್ಯಾರ.
ಹೌದ್ ಹೌದ್.
ಯಾರು?
ಯಾರಿಪ್ಪ?
ಹಂದಿಗನೂರು ಸಿದ್ದರಾಯಪ್ಪನ ಕಮಿಟಿ ಅವರು.
ಹೌದು ಹೌದು ಹೌದು.
ನನಗೊಂದು ಇಷ್ಟು ಸಂತೋಷ ಆಯಿತು.
ಹಾ,
ನನ್ನ ಜೀವನದೊಳಗೆ ನಾ ಡೊಳ್ಳಿನ ಹಾಡಿಕೆ ಮಾಡ್ತೀನಿ, ನಾ ಇಷ್ಟು ಸಂತೋಷ ಪಡ್ತೀನಿ ಅಂತ ಹೇಳ್ತಿದ್ದಿಲ್ಲ.
ಹೌದು.
ಯೂಟ್ಯೂಬ್ ಮುಖಾಂತರ ಅದನ್ನೂ ಹೋಗಿ ಆ ಹಂದಿಗನೂರದವ್ರಿಗೆ ಮುಟ್ಟಿದ್ರೆ ಮುಟ್ಲಿ.
ಹಾ,
ನನಗೆ ಖೀರಾನಂದ ಮಹಾರಾಜರ ಪದ ಇಟ್ಟು ಚಂದ ಹಾಡಿರಿ ನಿಮ್ಮ ಬಾಯಿ ಒಳಗೆ, ನನಗೆ ಭಾಳ ಚಂದ ಅನ್ನಿಸ್ತು, ನನಗೆ ಭಾಳ ಸಂತೋಷ ಐತೆ ತಿಳಿ ಒಂದು ಸಣ್ಣ ಹುಡುಗಿ ಫೋನ್ ಹಚ್ಚಿ ಮಾತಾಡ್ತು.
ಹೌದು.
ಆ ಹುಡುಗಿಗೆ ಮಾತು ಕೊಟ್ಟಿನಿ, ತಾಯಿ ನೀ ಇಟ್ಟು ಸಣ್ಣ ವಯಸ್ಸಿನೊಳಗೆ ನನಗೆ ಫೋನ್ ಅವ್ರ ಅಪ್ಪರೇ ಹಚ್ಚಲಿ ಬೇಡ, ಅವ್ರ ಮುತ್ಯಾರೆ ಹಚ್ಚಿ ಕೊಡ್ಲಿ, ಆ ಪ್ರಶ್ನೆ ಬೇರೆ.
ಹಾ ಹಾ,
ಆದ್ರೆ ಆ ಪುಟ್ಟ ಮಗು ಮಾತಾಡ್ತು, ನನಗಿಷ್ಟು ಸಂತೋಷ ಆಗ್ಯದ ತಾಯಿ, ನೀ ದೊಡ್ಡಾಕಿ ಆಗು, ನೀನು ಇನ್ನೂ ಹತ್ತು ವರ್ಷ ಹೋಗ್ಲಿ, ನಿನಗೆ ನಾ ಬಂದು ಭೇಟಿ ಆಗ್ತೀನಿ ಅಂತೇಳಿ ಆ ಹುಡುಗಿಗೆ ಮಾತು ಕೊಟ್ಟೀನಿ.
ಹೌದು ಹೌದು ಹೌದು.
ಜಲುಮ ತಪ್ಪಿ ಸಿಕ್ಕದೋ ತಮ್ಮ, ತಪ್ಪಲಾರದೆ ನೋಡಿ ಶಿವನಾಮ, ತಪ್ಪಲಾರದೆ ನುಡಿ ಶಿವನಾಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ತಪ್ಪಲಾರದೆ ನೋಡಿ ಶಿವನಾಮ, ತಪ್ಪಲಾರದೆ ನೋಡಿ ಶಿವನಾಮ.
ಏ ಶ್ರೇಷ್ಠ ಮಾನವ ಜಲು ಮನ ಮಗ ತಪ್ಪಿ ಸಿಕ್ಕದೋ ತಮ್ಮ, ತಪ್ಪಲಾರದೆ ನುಡಿ ಶಿವನಾಮ, ನೀನು ತಪ್ಪಲಾರದೆ ನುಡಿ ಶಿವನಾಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದೆ ನೋಡಿ ಶಿವನಾಮ, ತಪ್ಪಲಾರದೆ ನೋಡಿ ಶಿವನಾಮ.
ನಿನ್ನ ತನುವೆಂಬುದು ಮಾಡೋ ಕುಸುಮ, ಮಂಗ್ಯ ಮನಸ್ಸಿಗೆ ಹಾಕೊಲಗಾಮ. ಭಾವ ಸುದ್ದಿದ್ದರ ದಾರಿಯ ಸುಗಮ, ಹಿಂಗ ಹೇಳುತ್ತ ಹೊಂಟವಾಗಮ. ಸತ್ಯ ಸಂಘದಾಗ ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗ್ತವ ಉಗಮ. ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗ್ತವ ಉಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದ ತಮ್ಮ, ತಪ್ಪಲಾರದ ನೋಡಿ ಶಿವನಾಮ, ತಪ್ಪಲಾರದ ನೋಡಿ ಶಿವನಾಮ.
ನಿನ್ನ ತನುವೆಂಬುದು ಮಾಡೋ ಕುಸುಮ, ಮಂಗ್ಯ ಮನಸ್ಸಿಗೆ ಹಾಕೊಲಗಾಮ. ಭಾವ ಸುದ್ದಿದ್ದರ ದಾರಿಯ ಸುಗಮ, ಹಿಂಗ ಹೇಳುತ್ತ ಹೊಂಟವಾಗಮ. ಸತ್ಯ ಸಂಘದಾಗ ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗ್ತವ ಉಗಮ. ಸತ್ಯ ಸಂಘದಾಗ ನಿತ್ಯ ನೇಮ, ಇರುವ ಸದ್ಗುಣ ಆಗ್ತವ ಉಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿ ಸಿಕ್ಕದು ತಮ್ಮ, ತಪ್ಪಲಾರದ ನೋಡಿ ಶಿವನಾಮ, ತಪ್ಪಲಾರದ ನೋಡಿ ಶಿವನಾಮ.
ಅರೆ ಷಡ್ವರ್ಗ ಸುಟ್ಟು ಕಾಮ, ಬಿಟ್ಟ ಬಿಡು ನಿನ್ನ ಮನಸ್ಸಿನ ಹಮ್ಮ. ಇಟ್ಟು ಗುರುನಾಮ ಮೇಲೆ ಪ್ರೇಮ, ದುಡಿಯೋ ಭಕ್ತಿಗೆ ಒಲಿತನು ಶ್ಯಾಮ. ಕೆಟ್ಟ ವಿಷಯಾದಿ ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡುಶಾವ ನಿನ್ನಲ್ಲಿ ಭ್ರಮ. ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡುಶಾವ ನಿನ್ನಲ್ಲಿ ಭ್ರಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಅರೆ ಷಡ್ವರ್ಗ ಸುಟ್ಟು ಕಾಮ, ಬಿಟ್ಟ ಬಿಡು ನಿನ್ನ ಮನಸ್ಸಿನ ಹಮ್ಮ. ಇಟ್ಟು ಗುರುನಾಥನ ಮೇಲೆ ಪ್ರೇಮ, ದುಡಿಯೋ ಭಕ್ತಿಗೆ ಒಲಿತನು ಶ್ಯಾಮ. ಕೆಟ್ಟ ವಿಷಯಾದಿ ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡು ಶಾವ ನಿಮ್ಮಲ್ಲಿ ಭ್ರಮ. ಕೆಟ್ಟ ವಿಷಯಾದಿಗಳು ಅಕ್ರಮ ಮಾಡಿ ಮೂಡು ಶಾವ ನಮ್ಮಲ್ಲಿ ಭ್ರಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲಾರ ನುಡಿ ಶಿವನಾಮ, ತಪ್ಪಲಾರ ನುಡಿ ಶಿವನಾಮ.
ಸ್ವಚ್ಛಗೊಳಿಸಪ್ಪ ಗುರುವಾಶ್ರಮ, ಇಚ್ಛ ಮಾಡಿ ನೋಡು ಕಾಣುದು ಬ್ರಹ್ಮ. ಬಿಚ್ಚಿ ಸೋಸಿ ತಿಳಿ ತನುವಿನ ಮರ್ಮ, ಮೋಸ ಕಾಸರೆ ಆಗ್ಯದ ಚರ್ಮ. ನಿಂದು ಯಾವಾದು ನಿಂದು ಯಾವಾದು ಅಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ. ನಿಂದು ಯಾವಾದು ಅಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲಾರ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಸ್ವಚ್ಛಗೊಳಿಸಪ್ಪ ಗುರುವಾಶ್ರಮ, ಇಚ್ಛ ಮಾಡಿ ನೋಡು ಕಾಣುದು ಬ್ರಹ್ಮ. ಬಿಚ್ಚಿ ಸೋಸಿ ತಿಳಿ ತನುವಿನ ಮರ್ಮ, ಮೋಸ ಸರೆ ಆಗ್ಯದ ಚರ್ಮ. ನಿಂದು ಯಾವಾದು ನಿಂದು ಯಾವಾದು ನಿಂದು ಯಾವಾದು ಅಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ. ನಿಂದು ಯಾವಾದು ಅಲಕಾಯೇಮ, ಎಲ್ಲ ಬಿಟ್ಟ ಹೋಗುದು ವಿಧಿಯ ನೇಮ.
ಯಾ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲರ ನೋಡಿ ಸೇವನಾಮ, ತಪ್ಪಲರ ನೋಡಿ ಸೇವನಾಮ.
ಲಕ್ಷಣ ಸಿದ್ಧಲಿಂಗ ಗುರುವಿನ ಗುಲಮ, ಹಿರಾನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟು ಕಟ್ಟಿ ಆಶ್ರಮ. ಬೋಳಮ್ಮನ ದಡ್ಡಿ ಗುಡ್ಡ ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದರಮ. ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದರಮ.
ಯಾ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲರ ನೋಡಿ ಶಿವನಾಮ, ತಪ್ಪಲರ ನೋಡಿ ಶಿವನಾಮ.
ಯಾಕ್ರಿಪ್ಪ?
ಯಾಕೆ ಈ ಪದನ ಹಾಡ್ದಂದ್ರ,
ಯಾಕೆ ಹಾಡಿದ್ರಿಪ್ಪ?
ಇದು ಮೂಲ ಲಚ್ಚಾಣ ಸಿದ್ದಪ್ಪ ಮಹಾರಾಜ ಜನ್ಮ ತಾಳಿದ ಜನ್ಮ ಸ್ಥಳ ಇದು.
ಹೌದು,
ಗೊತ್ತೈತೇನ್ರಿ ಯಾರಿಗಾರೆ?
ಹಾ ಹಾ ಗೊತ್ತಾಗಲಿಲ್ರಿ.
ಇಲ್ಲ. ಬಂತನಾಳ ಶಂಕರ್ಲಿಂಗ ಮಹಾರಾಜ್ ಹುಟ್ಟಿದ ಇದೇ ಊರಾಗ.
ಹೌದ್.
ಮತ್ತೆ ಯಾರು ಲಚ್ಚಾಣದವ್ರು ಬಂದು ಜಗಳ ತೆಗ್ದಿರತ್ತೀನಿ ಮತ್ತೆ.
ಹಾ, ಯಾಕ್ರಿಪ್ಪ?
ಯಾಕಂದ್ರ ಶಂಕರ್ಲಿಂಗ ಮಹಾರಾಜರು ಮಾತು ಕೊಟ್ಟಿದ್ರು,
ಏನತ್ತ?
ಯಪ್ಪ ನೀ ಹೊಂಟಿ ನನ್ನ ಗತಿ ಹ್ಯಾಂಗತ್ತೇಳಿ ಸಿದ್ದಪ್ಪ ಮಹಾರಾಜ ಅಳು ಹೊತ್ನ್ಯಾಗ ಶಂಕರ್ಲಿಂಗ ಮಹಾರಾಜ್ ಹೇಳಿದ್ರು ಒಂದು ಮಾತು,
ಏನ್ ಹೇಳುದ್ರಿಪ್ಪ ಒಂದು ಮಾತಾ?
ನಾ ಅಗಲಿ ಹೋಗ್ತೀನಿ ಅಂತೇಳಿ ಚಿಂತೆ ಮಾಡಬೇಡ ಸಿದ್ಧ, ಮುಂದಿನ ಜನ್ಮದೊಳಗ ಆಕಳ ಹೊಟ್ಟಿಲಿ ಗೂಳಿಯಾಗಿ ಹುಟ್ಟಿ ಬರ್ತೀನಿ, ನನ್ನ ಖೂನ್ ಹಿಡಿ ಅಂದ.
ಹೌದು, ಖೂನ ಹಿಡಿ ಮುಂದೆ ಗೂಳಿಯಾಗಿ ಹೊಟ್ಟಿ ಬರ್ತೀನಿ ಆಕಳು ಹೊಟ್ಟಿ ಒಳಗ.
ಅವಾಗ ಸಂಚಾರ ಮಾಡ್ಕೋತ ಮಾಡ್ಕೋತ ಸಿದ್ದಪ್ಪ ಮಹಾರಾಜರು ಇದೇ ಊರಾಗಿದ್ದರು ಲಚ್ಚಾಣ ಸಿದ್ದಪ್ಪ ಮಹಾರಾಜರು.
ಹೌದು
ಲಚ್ಚಾಣ ಸಿದ್ದಪ್ಪ ಮಹಾರಾಜರು ಬಾಯಿ ಮೇಲೆ ಕೂತು ಹೋಗಿ ಜಳಕ ಮಾಡಿದ ಬಾಯಿ ಇನ್ನೂ ಶಾವಳು ಊರು ಮಗ್ಗಲಿಕ್ಕೆ ಅದದು,
ಹೌದಿಪ್ಪ, ಹೌದು, ಐತಿನ ಐತಿ.
ಇನ್ನೂ ಆ ಖೂನದ.
ಹೌದು ಹೌದು.
ಆ ವಿಚಾರ ಮುಂದಿನ ಪಾಳ್ಯಕ್ಕೆ ಹೇಳಬೇಕಾಗ್ಯದ.
ಹಾ,
ಇದು ಈ ಪದ್ಯದೊಳಗ ಒಂದು ಮಾತು ಹೇಳ್ದನ.
ಏನ್ ಹೇಳಿದ್ರಿ?
ಇದೇ ಲಚ್ಚಾಣ ಮಠದೊಳಗ ಸಿದ್ದಪ್ಪ ಮಹಾರಾಜರು ಬ್ಯಾಸಗಿ ದಿನದಾಗ ಲಚ್ಚಾಣ ಸಿದ್ದಪ್ಪ ಮುತ್ತೆಯವರು ಠೇರ್ ಕೆತ್ತಿದ್ರು, ಠೇರ
ಹೌದು. ಹಾ, ಏನು ಬ್ಯಾಸಿಗೆದಿಂದಾಗ?
ಠೇರ್ ಕೆತ್ತಿದ್ರು.
ಹೌದು.
ಲಚ್ಚಾಣ ಮಠದಾಗ ಒಬ್ಬ ಸೇವಾಕ್ಯದ ಹಂದಿಗನೂರು ಸಿದ್ದರಾಯಪ್ಪ ಅಂತ ಹೇಳಿ,
ಲಚ್ಚಣ ಮಠದೊಳಗ
ಸಿಂದಗಿ ತಾಲೂಕು ಹಂದಿಗನೂರು ಸಿದ್ದರಾಯಪ್ಪ ಅಂತೇಳಿ ಸೇವಾ ಮಾಡ್ತಿದ್ದ.
ಹೌದಿಪ್ಪ.
ಠೇರ್ ಕೆತ್ತು ಹೊತ್ನ್ಯಾಗ.
ಯಾರಿಗೊತ್ರಿ ವಿಷಯ, ಕರೆಂಟ್ ಕಡೆ ಹೋಯ್ತದು.
ಹಾ, ಇವ್ರಿಗೆ ಕೇಳಿ ಬಂದಾರ ನೋಡ್ರಿ, ಮ್ಯಾಲ ಬರೋದಕ್ಕೆ ಹೋಯ್ತು.
ನಿಮ್ಮ ಮಾಸ್ತರ್ ಕೇಳಬೇಕು.
ಹಾ
ತಾವೆಲ್ಲ ಒಂದು ಸ್ವಲ್ಪ ಆ ಕಡೆ ಹೋದ್ರು ಮತ್ತೆ ಈಚೆ ಕಡೆ ಬರ್ತ ಬರ್ರಿ. ಅಂದ್ರೆ ನೀವೇನು ಹೋಗಿಲ್ಲ, ನಿಮ್ಮ ಮನಸ್ಸು ಹೋಗಿರ್ತದ.
ಹೌದು ಹೌದು
ಸಿದ್ದಪ್ಪ ಮಹಾರಾಜರು ಠೇರ್ ಕೆತ್ತಿದ್ರು ಲಚ್ಚಾಣ ಮಠದೊಳಗ.
ಹೌದಿಪ್ಪ.
ಠೇರ್ ಕೆತ್ತು ಹೊತ್ನ್ಯಾಗ ಕೈಯಾಗ ಹಂದಿಗನೂರು ಸಿದ್ದರಾಯಪ್ಪ ಅಂತೇಳಿದ್ದ, ಸಿಂದಗಿ ತಾಲೂಕು ಹಂದಿಗನೂರು ಸಿದ್ದರಾಯಪ್ಪ.
ಹೌದಿಪ್ಪ ಹೌದು.
ಸಿದ್ದರಾಯಪ್ಪ ಕರೆದೊಂದು ಮಾತು ಹೇಳ್ತಾರೆ ಸಿದ್ದಪ್ಪ ಮಹಾರಾಜರು.
ಏನತ್ರಿಪ್ಪ?
ಸಿದ್ದರಾಯ ಊರಾಗ ಹೋಗು, ಊರಾಗ ಹೋಗಿ ಬಡಿಗ್ಯಾರ ಮನೆಗೆ ಹೋಗಿ ಮನಗಾಂವ್ ತಗೊಂಡ್ ಬಾ, ಠೇರ್ ಕೆತ್ತದ ಅಂತ ಹೇಳಿದ್ರು.
ಹೋಗು, ಏನು ಮಲಗಾವ್ ತೊಂದ್ ಬಾ.
ಮನಗಾಂವ್ ತಗೊಂಡ್ ಬಾ ಅಂದ್ರೆ ಐತೆಪ್ಪ ಅಂತೇಳಿ ಪಾಪ ಒಳ್ಳೆ ಮನುಷ್ಯ
ಹಾ
ಕಾಲಿಗೆ ಬಿದ್ದು ಊರಾಗ ಹೊಂಟಿದ್ದ. ನೀವೆಲ್ಲ ಲಚ್ಚಾಣ ಪರಂಪರೆ ಭಕ್ತರೇ ಇದ್ದೀರಿ ಎಲ್ಲಾರು, ನಿಮಗೆಲ್ಲ ಗೊತ್ತದ, ಹೇಳಿ ಹೆಚ್ಚಿಗೆ ಏನು ಹೇಳೋದು ಬೇಕಾಗಿಲ್ಲ.
ಹಾ ಹಾ ಗೊತ್ತೈತ್ರಿಪ್ಪ.
ಈಚೆ ಕಡೆ ಮಠ ಅದ, ಮಧ್ಯದೊಳಗೆ ರೈಲ್ವೆ, ಆಚೆ ಕಡೆ ಊರ.
ಹೌದು. ಹಾ ಹಾ
ಹೋಗ್ಬೇಕು ಅನ್ನೋದ್ರೊಳಗೆ ಅಡ್ ರೈಲ್ವೆ ಬತ್ತು. ರೈಲ್ವೆ ಸಪ್ಪಳದೊಳಗ ಮನಗಾಂವ್ ಅನ್ನೋದು ಮರ್ತ ಬಡಿಗ್ಯಾರ ಮನೆಗೆ ಹೋಗಿ ದಂಡ್ಕೋಲ್ ಕೂಡ್ರಿ ಅಂದ.
ಹೌದಾ?
ಏನ್ರಿ
ಮಲಗಾವ್ ಅನ್ನೋದು ಮರ್ತ.
ಮನಗಾಂವ್ ಅನ್ನೋದು ಮರ್ತ ದಂಡ್ಕೋಲ್ ಅಂದ್ಬಿಟ್ಟು ಎಷ್ಟು ಮರುವಿಗೆ ಹಾಕ್ತದ ನೋಡ್ರಿ ಒಂದಿಷ್ಟು ಮಾತ.
ಹಾ ಹೌದು.
ಮತ್ತ ಸಿದ್ದರಾಯಪ್ಪ ಗಿಟ್ಟಿ ಹಾಕ್ತದತ್ತಿರೇನು?
ಹಾ
ನಮಗ ಭಾರಿ ಮರುವಿಗೆ ಹಾಕ್ತಾವ.
ಏ ನಮಗ ಹಾಕ್ತಾವಲ್ರಿ.
ನಮಗ ಮರುವಿಗೆ ಹಾಕದ್ರ ಪಲ್ಟಿ ಲಾಗನೆ ಹೊಡಸ್ಲಕತ್ತಾವ ಈಗ.
ಹಾ ತಿರುಗಿ ಹೋಗಿದ್ ಬಿಡ್ತದ ಹೊಳ್ಳಿ.
ಆ ತಿರುಗಿ ಒಗದು ಬಿಡ್ತಾವ. ಮಾತಿನೊಳಗಷ್ಟು ಮಜಾ ಅದ.
ಹೌದು.
ಹೋಗಿ ಮನಗಾವ್ ಅನ್ನೋದು ಮರ್ತ ದಂಡಕೋಲ್ ಕೂಡ್ರಿ ಅಂದ. ಪಾಪ ಎಲ್ಲ ಆಗಿನ ಜನ ಎಲ್ಲ ಸಿದ್ದಪ್ಪ ಮಹಾರಾಜನ ಮೇಲೆ ಭಕ್ತಿ.
ಭಕ್ತಿರಿಪ್ಪ ಭಕ್ತಿ.
ದಂಡಕೋಲ್ ಅಂದ್ರೆ ಏನ್ರಿ?
ಏನಿಪ್ಪ?
ಒಂದಿಷ್ಟುದ್ದ ಬಡಿಗಿ, ಇಷ್ಟು ಧಮ್ಮ ಬಡಿಗಿ, ಅದನ್ನ ಚಂದ ಸೌರಿ ಅದನ್ನ ಚಂದ ಪಟಾಂಗ್ ಹೊಡೆದು ಕೊಟ್ರು ಸಿದ್ದರಾಯಪ್ಪನ ಕೈಯಾಗ.
ಹಾ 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 ಕೊಟ್ರಿಪ್ಪ, ಕೊಟ್ಟು ತಗೊಂಬಂದಿವ.
ಆ ಬಡಗಿ ತಗೊಂಡು ಬಂದು ಸಿದ್ದಪ್ಪ ಮಹಾರಾಜನ ಮುಂದೆ ಇಟ್ಟ.
ಹಾ
ಠೇರ್ ಕೆತ್ತದು ಬಿಟ್ಟು ಸಿದ್ದಪ್ಪ ಮಹಾರಾಜ ನೋಡ್ದ, ಏನು ತಂದೆಯೋ ಸಿದ್ದರಾಯ?
ಹಾ ಏನ್ ತಗೊಂಡು ಬಂದಿ?
ಯಪ್ಪ ನೀವೇ ಹೇಳಿದ್ರಿ ಅಲ್ಲಿ ದಂಡ್ಕೋಲ್ ತಗೋರಿ ಅಂದ.
ಹೌದು.
ಐದು ನಿಮಿಷದ ಹಿಂದೆ ಹೇಳಿದ ಮಾತು ನೀ ಎಷ್ಟು ಬೇಗ ಮರ್ತಿದೆ ಅಂದ್ರ ನಿನ್ನ ಮನಿ ಬಿಟ್ಟು ನನ್ನ ಮಠದಾಗ ಬಂದು ದುಡಿದ್ರ ನೀ ಎಂದು ಉದ್ಧಾರ ಆಗವ?
ಹಾ ಎಂದು ಉದ್ಧಾರ ಆಗವಪ್ಪ ನೀ.
ನೀ ಐದು ನಿಮಿಷದ ಹಿಂದೆ ಹೇಳಿದ ಮಾತು ಮರ್ತಿರ್ತಿ. ಸಿದ್ದಪ್ಪ ಮಹಾರಾಜ ಸಿಟ್ಟಿಗೆ ಬಂದು ಕೈಯಾಗ ಬಡಗಿ ತಗೊಂಡು ಅದೇ ಬಡಗಿಲಿ ತಿರುವ್ಯಾಡಿ ಹೊಡಿಲಿಕತ್ತ
ಯಾರಿಗೆ? ಹಂದಿಗನೂರು ಸಿದ್ದರಾಯಪ್ಪಗ.
ಹಂದಿಗನೂರು ಸಿದ್ದರಾಯಪ್ಪಗ.
ಹೌದಿಪ್ಪ ಹೌದು.
ಯಪ್ಪ ನಾ ಇನ್ನೊಮ್ಮೆ ತಪ್ಪು ಮಾಡಲಪ್ಪ, ನನಗೆ ಹೊಡಿಬೇಡ ಹೊಡಿಬೇಡ ಅಂತೇಳಿ ಒಂದು ಸೌನ್ ಪಾಪ ಕೈಯಂದ ಕಸ್ಕೊಂಡು ಸಿದ್ದಪ್ಪ ಮಹಾರಾಜ ಇಲ್ಲಿ ಠೇರ್ ಕೆತ್ತಿದ್ದ.
ಹೌದು.
ಹಿಂಗ ಬೈ ಬೇವಿನ ಗಿಡ, ಆ ಗಿಡ ತೆಳಗ್ ಹೋಗಿ ಹಂದಿಗನೂರು ಸಿದ್ದರಾಯಪ್ಪ ಅಳ್ಕೋತ್ ಕೂತ್ರಿ.
ಹೌದು ಹೌದಿಪ್ಪ ಹೌದು.
ಅಳ್ಕೋತ್ ಕೂತ ನನ್ನ ಸಣ್ಣ ಹುಡುಗಿದ್ದ ಹಂಗ ಅನ್ಬೇಡ್ರಿ, ಬೇಕಾದಂಗ ನಲವತ್ತೈದು ವರ್ಷದ ಮನುಷ್ಯ ಇದ್ದ.
ಹಾ ಹೌದಿಪ್ಪ ಹೌದು.
ಅಳ್ಕೋತ್ ಕೂತ.
ಹಾ
ಈ ಕಡೆ ಮತ್ತೆ ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ತಲಕತ್ತ.
ಹೌದಿಪ್ಪ.
ಠೇರ್ ಕೆತ್ತುವತ್ನ್ಯಾಗ ಬ್ಯಾಸಗಿ ದಿನ ಬರೇ ಮೈಯ ಸಿದ್ದಪ್ಪ ಮಹಾರಾಜನ ಮೈ ಮೇಲೆ ಏನ್ ಠೇರ್ ಕೆತ್ತಿದ್ ನೋಡ್ರಿ, ಕಟ್ಟಿಗೆ ಹೊಟ್ಟೆಲ್ಲ ಮೈಗೆಲ್ಲ ಮೆತ್ಕೊಂಡಿತ್ತು,
ಹೌದು. ಹಾ, ಅಂಟುಕೊಂಡಿತ್ತು, ಹೌದು.
ಅಂಟ್ಕೊಂಡಿತ್ತು. ಸಿದ್ದರಾಯಪ್ಪ ತಿರುಗಿ ನೋಡ್ದ, ನಮ್ಮಪ್ಪನ ಮೈ ಅಟ್ಟು ಹೊಲಸಾಗ್ಯದಲ್ಲ, ನಮ್ಮಪ್ಪನ ಮೈ ಅಟ್ಟು ಹೊಲಸಾಗ್ಯದ ತಿಳ್ಕೊಂಡು ಏನ್ ಅಳ್ಕೋತ ಕೂತಿದಲ್ಲ, ಎದ್ದು ಬಂದವನೇ ತೆಲಿಗೊಂದು ಶಲ್ಯ ಇತ್ತು, ಶಲ್ಯ ಬಿಚ್ಚಿ ಸಿದ್ದಪ್ಪ ಮಹಾರಾಜನ ಮೈ ತಿಕ್ಕಲಕತ್ತ.
ಹೌದು ಹೌದು.
ಯಾರು?
ಹಂದಿಗನೂರು ಸಿದ್ದರಾಯಪ್ಪ.
ಹಂದಿಗನೂರು ಸಿದ್ದರಾಯಪ್ಪ.
ಹೌದು.
ಕೈ ಒರೆಸಿದ, ಈ ಕೈ ಒರೆಸದ, ಮೈಯೆಲ್ಲ ಒರೆಸದ.
ಹೌದು.
ಗುರುವಿನ ಮೈ ಸ್ವಚ್ಛ ಆಯ್ತು. ಸಿದ್ಧಲಿಂಗ ಮಹಾರಾಜನ ಅಂತಃಕರಣ ಕರಗಿ ಬಿಡ್ತು,
ಹೌದಿಪ್ಪ ಹೌದು.
ಕರಗಿ ಬಿಡ್ತು.
ಹಾ ಹಾ
ಹೇಳ್ತಾನೆ, ಏನೋ ಸಿದ್ದರಾಯಪ್ಪ, ಐದು ನಿಮಿಷದ ಹಿಂದೆ ನಿನಗ ದನಕ್ಕೆ ಹೊಡೆದಂಗ ಹೊಡೆದಲ್ಲ,
ಹಾ ಹಾ ತಿರುವಾಡಿ ಹೊಡೆದಲ್ಲಿ ನಿನಗ
ಐದು ನಿಮಿಷದ ಹಿಂದೆ ಹೊಡೆದಿದ್ದ ಮಾತು ನಿನಗೆ ಸಿಟ್ಟು ಬರ್ಲಿಲ್ಲೇನು?
ಸಿಟ್ಟು ಬರಲೇನು?
ಬಂದು ನನ್ನ ಮೈ ಒರೆಸ್ತಿಯಲ್ಲ, ಎಂಥ ಕಳ್ಳದೋ ನಿಂದು ಅಂದಾಗ, ನಮ್ಮಂಥವ್ರು ಆಗಿದ್ರಂದ್ರೆ ಆಗಿನ ಕಾಲಕ್ಕೆ ಸಿದ್ದಪ್ಪ ಮಹಾರಾಜ ಅಕ್ಕಲ್ಕೋಟ್ ಪೊಲೀಸ್ ಸ್ಟೇಷನ್ ಕರಲ್ಲಿ ಇಂಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ರು ನಮಗೆ ಹೊಡೆದಿದ್ದಂದ್ರ.
ಹೌದು. ಹೌದು ಹೌದಿಪ್ಪ ಹೌದು.
ಆದ್ರೆ ಸಿದ್ದರಾಯಪ್ಪ ಹೊಡೆದಿದ್ದ, ಸಿದ್ದರಾಯಪ್ಪ ಹೇಳ್ತಾನೆಪ್ಪ, ನೀ ಹೊಡೆದಿದ್ದು ನನಗೆ ಪೆಟ್ಟು ಬಡಿತೇನು?
ಹಾ ಹಾ
ನೀ ಹೊಡೆದಿದ್ದು ನನಗೆ ಪೆಟ್ಟು ಬಡಿಲಿಲ್ಲಪ್ಪ.
ಬಡ್ದಿಲ್ಲಿಪ್ಪ.
ನನ್ನ ತಂದೆ ತಾಯಿ ನಾ ಸಣ್ಣವಿದ್ದಾಗ ಹೊಡೆದ್ರೆ ನನಗೆ ಪೆಟ್ಟು ಹತ್ತಿತ್ತು.
ಹೌದ್.
ಆದ್ರ ನೀ ಹೊಡೆದಿದ್ದು ನನಗೆ ಹೆಂಗೈತು ಗೊತ್ತೇನಪ್ಪ?
ಹಾ ಹ್ಯಾಂಗೈತಿಪ್ಪ?
ನೀ ಆ ಬಡಗಿದಿಂದ ನನಗೆ ಹೊಡೆದಲ್ಲ, ನನ್ನ ಮೈ ಮ್ಯಾಲ ಮಲ್ಲಿಗೆ ಹೂ ಚೆಲ್ಲದಂಗೈತ ಹೇಳ್ದತ್ ನೋಡ್ರಿ. ಎಷ್ಟು ಎಷ್ಟು ಪ್ರೇಮ ಇರಬೇಡ ಪಾಪ.
ಹಾ ಹಾ ಗುರುವಿನ ಮ್ಯಾಲ.
ಅವಾಗ ಸಿದ್ಧಲಿಂಗ ಮಹಾರಾಜ ಅಂತಃಕರಣ ಕರಿಗೆ ಹೇಳ್ತಾನ,
ಏನ್ ಹೇಳಿದ್ರಿಪ್ಪ ಸಿದ್ಧಲಿಂಗ ಮಹಾರಾಜರು?
ನಾ ಬಡಗಿಲೆ ಹೊಡೆದೀನಿ ಅಂದ್ರೆ ಹೂ ಒಗದಂಗ ಆಗ್ಯದ ಅನ್ನುವಂತ ಮನಸ್ಸು ಬಂದದ ಸಿದ್ದರಾಯಪ್ಪ, ನೀ ಎಲ್ಲಿರಬೇಡ, ಜಗತ್ತಿನೊಳಗೆ ನಿನ್ನ ಕೀರ್ತಿ ಆಗ್ಬೇಕು, ನೀ ಬಹಳ ದೂರ ದೇಶದೊಳಗೆ ಹೋಗಿ ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲಯ್ಯನ ಪರ್ವತದೊಳಗೆ ಹೋಗಿ ತಪ ಮಾಡತ್ತೇಳಿ ಕಳಿಸಿಕೊಟ್ಟ.
ಹಾ ಹೌದಾ?
ಅಲ್ಲಿದಿಂದ ಬೋಳಮ್ಮನ ದಡ್ಡಿ ಗುಡ್ಡಕ್ಕೆ ಹೋದ್ರಿ ಯಾರು?
ಯಾರಿಪ್ಪ?
ಲಚ್ಚಾಣ ಬಿಟ್ಟು ಹಂದಿಗನೂರು ಸಿದ್ದರಾಯಪ್ಪ ಮಲ್ಲಯ್ಯನ ಬೆಟ್ಟಕ್ಕೆ ಹೋದ.
ಹೌದ್.
ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ರಾಯಚೂರು ಬಳಿ ಹೋಗಿ ಅಲ್ಲಿ ಒಂದು ಬಂಡಗಲ್ಲಿನ ಮ್ಯಾಲ ನಿಂತು ಕೂತು ಹನ್ನೆರಡು ವರ್ಷ ತಪ ಮಾಡ್ದ ಹಂದಿಗನೂರು ಸಿದ್ದರಾಯಪ್ಪ.
ಹಾ ಹಾ ಹೌದು, ಏನು ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಮುಗೀತು.
ಹಾ
ಸಿದ್ಧಲಿಂಗ ಮಹಾರಾಜಗ ಲಚ್ಚಾಣದೊಳಗೆ ಅರಿವು ಅರಿವಾಯ್ತು.
ಹಾ ಹಾ
ಸಿದ್ದರಾಯಪ್ಪ ಹೋಗಿ ಹನ್ನೆರಡು ವರ್ಷ ಆಯ್ತು.
ಹಾ.
ಅವನಿಗೆ ಹುಡುಕ್ಯಾಡ್ಕೊಂಡು ಬರೋಣ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ್ರೆ ಎಲ್ಲಿ?
ಹಾ
ಬೋಳಮ್ಮನ ದಡ್ಡಿ ಗುಡ್ಡಕ್ಕೆ ಹೋಗುತ್ತನ ಮೈ ಮೇಲೆಲ್ಲ ಹೊತ್ತು ಬೆಳೆದಿತ್ತು, ಮೈ ಮೇಲೆಲ್ಲ ಗೀಜಗ ಮನಿ ಮಾಡಿದ್ದು.
ಹೌದು. ಹಾ ಹಾ ಹಾ
ಹಂದಿಗನೂರು ಸಿದ್ದರಾಯಪ್ಪ ಇಲ್ಲೇ ಆನಂತೇಳಿ ಒಂದು ಖೂನ್ ಇರಲಿಲ್ಲ.
ಹಾ ಹಾ
ಸಿದ್ದಪ್ಪ ಮಹಾರಾಜ ಜನರಿಗೆ ಕರೆದು ಆ ಹುತ್ತಿಗೆ ಕಿವಿ ಹಚ್ಚಿ ಕೇಳಿದ್ರ ಬಹುಶಃ ನೀವು ವಿಚಿತ್ರ ಆಗ್ತೀರಿ.
ಏನ್ ಹೇಳದಿಪ್ಪ? ಹೌದು.
ಯಾರ್ಯಾರ್ದೋ ಕತಿ ಕೇಳಿದೇವು ನಾವು, ಈ ಸಂಪ್ರದಾಯದೊಳಗೆ ಇಂಥ ಒಬ್ಬ ಶರಣಾಗಿ ಹೋದಲ್ಲ.
ಹಾ
ಹನ್ನೆರಡು ವರ್ಷ ತಪಕ್ಕು ಕೂತಿರುವಂತ ಸಿದ್ದರಾಯಪ್ಪ ಹುತ್ತಿನೊಳಗೆ ಮುಚ್ಚಿದ್ದ.
ಹೌದು.
ಹುತ್ತಿಗೆ ಕಿವಿ ಹಚ್ಚಿ ಕೇಳಿದ್ರ ಶಬ್ದ ಹೆಂಗ್ ಬರ್ತಿತ್ತಂದ್ರ ಜೈ ಸಿದ್ಧಲಿಂಗ ಜೈ ಸಿದ್ಧಲಿಂಗ ಜೈ ಸಿದ್ಧಲಿಂಗ ಅಂತ ಹುತ್ತಿನೊಳಗಿನ ಶಬ್ದ ಬರ್ತಿತ್ತು ಬಂಧುಗಳೇ, ಶಬ್ದ ಬರ್ತಿತ್ತು.
ಹೌದು ಹೌದು ಹೌದು.
ಹಾ ಹಾ
ಅವಾಗ ಸಿದ್ದಪ್ಪ ಮಹಾರಾಜ ಆ ಹುತ್ತೆಲ್ಲ ಅಗಳಿಸಿ ಹಂದಿಗನೂರು ಸಿದ್ದರಾಯಪ್ಪ ಎಬ್ಸಿದ್ರು.
ಹಾ ಹೌದು.
ಒಂದು ಸ್ವಲ್ಪ ಗುಟು ಗುಟುಕ್ ಜೀವ ಉಳಿದಿತ್ತು.
ಹಾ
ಮ್ಯಾಗ ನೂರ ಒಂದು ಕೊಡ ಹಾಲು ಬರಕಿದ್ರು, ಹಾಲಿನ ಅಭಿಷೇಕ ಮಾಡಿದರು.
ಹಾಲು ಹಾಕಿದ್ರು, ಹೌದು.
ಹಾಲಿನ ಅಭಿಷೇಕ ಮಾಡಿ ಸಿದ್ದಪ್ಪ ಮಹಾರಾಜರು ಅವತ್ತೇನು ಹೇಳ್ತಾರ?
ಏನ್ ಹೇಳಿದ್ರು?
ಹಂದಿಗನೂರು ಸಿದ್ದರಾಯಪ್ಪ ಏನು ಹೇಳ್ತಾರ?
ಹಾ ಹಾ
ಸಿದ್ದರಾಯಪ್ಪ, ನೀ ಹಂದಿಗನೂರದಾಗಿದ್ದಾಗ ನಿನಗೆ ಜನ ಸಿದ್ದರಾಯ ಅಂತ ಕರಿತಿದ್ರು.
ಕರಿತಿದ್ರು, ಸಿದ್ರ್ಯಾ ಅಂತ ಕರಿತಿದ್ರು.
ಏನಂತ? ಸಿದ್ದರಾಯ ಅಂತ ಕರಿತಿದ್ರು.
ಹಾ
ಪ್ರಪಂಚ ಎಲ್ಲ ತ್ಯಾಗ ಮಾಡಿ ನನ್ನ ಮಟ್ಟಕ್ಕೆ ಬಂದಿ, ನಿನಗೆ ಸಿದ್ದರಾಯಪ್ಪ ಅಂತ ಕರೆದ್ರು.
ಹೌದ್. ಕರೆದ್ರು.
ಇವತ್ತಿನದ ಹನ್ನೆರಡು ವರ್ಷ ತಪ ಮಾಡ್ದಿ, ನಿನಗ ನೂರ ಒಂದು ಕೊಡ ತಲೆ ಮ್ಯಾಲ ಹಾಲು ಬರಿಕೆ ಹಾಲಿನ ಅಭಿಷೇಕ ಆಗ್ಯದ.
ಹಾ
ಹಾಲಂದ್ರ ಸಂಸ್ಕೃತದೊಳಗೆ ಖೀರ ತರದಕ್ಕ ಯಾವಾಗ ಖೀರದಿಂದ ನೀನು ಅಭಿಷೇಕ ಆಗ್ಯದಂದ್ರ ನೀ ಇನ್ನು ಸಿದ್ದರಾಯ ಅಲ್ಲ, ನೀ ಸಿದ್ದರಾಯಪ್ಪ ಅಲ್ಲ, ಇನ್ನು ಮುಂದೆ ನೀ ಏನಾಗಿ ಮೆರಿಬೇಕಂತ ಕೇಳಿದ್ರೆ ಜಗತ್ತಿನೊಳಗ ಖೇರಾನಂದ ಮಹಾರಾಜಾಗಿ ಮೆರಿ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ಟ ಖೇರಾನಂದ ಮಹಾರಾಜಾಗಿ.
ಹೌದಾ? ಹೌದಾ? ಹೌದ್ ಹೌದು ಹೌದು ಹೌದು
ಸಿದ್ದಪ್ಪ ಮಹಾರಾಜರ ಹದಿನಾರು ನೂರು ಶಿಷ್ಯರೊಳಗ ಸಿದ್ದಪ್ಪ ಮಹಾರಾಜರಿಗೆ ಎಷ್ಟು ಮಂದಿ ಶಿಷ್ಯರು?
ಹೌದು. ಎಷ್ಟು ಮಂದಿಪ್ಪ?
ಒಂದು ಸಾವಿರದ ಆರುನೂರು ಮಂದಿ ಶಿಷ್ಯರು.
ಹೌದು, ಆರ್ನೂರು ಮಂದಿ.
ಒಂದು ಸಾವಿರದ ಆರುನೂರು ಮಂದಿ ಶಿಷ್ಯರೊಳಗೊಬ್ಬ ಶ್ರೇಷ್ಠ ಶಿಷ್ಯ ಆಗಿ ಹೋದ ಯಾರು?
ಯಾರಿಪ್ಪ?
ಹಂದಿಗನೂರು ಸಿದ್ದರಾಯಪ್ಪ.
ಹೌದು ಹೌದು.
ನನಗೆ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದು ಸಂದೇಶ ಕೊಡ್ತೀನಿ.
ಏನ್ರಿಪ್ಪ?
ಹಂದಿಗನೂರದಿಂದ ಒಂದು ನೂರಾರು ಜನ ಫೋನ್ ಮಾಡಿದರು ನನಗೆ.
ಹಾ ಫೋನ್ ಹಚ್ಚಿದ್ರಲ್ರಿಪ್ಪ.
ಏನು ಬಿರು ಫೋನ್ ಮಾಡಿದರು, ನಮ್ಮ ದೇವರ ನಮ್ಮ ಊರೊಳಗೆ ಹುಟ್ಟಿದ ಸಿದ್ದರಾಯಪ್ಪನ ಚರಿತ್ರೆ ನಮಗೆ ಗುರುತಿರ್ಲಿಲ್ಲ ಪ್ರಕಾಶ, ನೀ ಯೂಟ್ಯೂಬ್ ಮುಖಾಂತರ ಜಗತ್ತೆ ನಮ್ಮ ದೇವರ ಚರಿತ್ರೆ ಕೇಳಂಗ ಹಾಡಿದ್ರಿ.
ಏನತ್ರಿ? ಹಾ ಹೌದು.
ಇವತ್ತು ನಿಮ್ಮ ಸಲುವಾಗಿ ನಿಮ್ಮ ಬಾಯಿ ಒಳಗೆ ನಮ್ಮ ಶರಣರ ಹೆಸರು ಬಂದದಂದ್ರ, ನಮ್ಮ ಶರಣರ ತೆಲಂಗಾಣದೊಳಗೆ ಅಂದ್ರೆ ತಮಿಳ್ನಾಡಿನೊಳಗೆ ಅವ್ರ ಗುಡಿ ಅದ, ಅಲ್ಲಿಗೆ ಹೋಗಿ ಅವರು ಶೋಧ ಮಾಡ್ಕೊಂತಂದು ಇವತ್ತಿನ ದಿನ ಅವ್ರ ಬುಕ್ ತಂದು ನನಗೆ ಮುಟ್ಟಿಸ್ತೀನಿ ಅಂತೇಳಿ ನನ್ನ ಮೊಬೈಲ್ದೊಳಗೆ ಫೋಟೋ ಹಾಕ್ಯಾರ.
ಹೌದು ಹೌದು.
ಯಾರು?
ಯಾರಿಪ್ಪ?
ಹಂದಿಗನೂರು ಸಿದ್ದರಾಯಪ್ಪನ ಕಮಿಟಿ ಅವರು.
ಹೌದು ಹೌದು ಹೌದು.
ನನಗೊಂದು ಇಷ್ಟು ಸಂತೋಷ ಆಯಿತು, ನನ್ನ ಜೀವನದೊಳಗೆ ನಾ ಡೊಳ್ಳಿನ ಹಾಡಿಕೆ ಮಾಡ್ತೀನಿ, ನಾ ಇಷ್ಟು ಸಂತೋಷ ಪಡ್ತೀನಿ ಅಂತ ಹೇಳ್ತಿದ್ದಿಲ್ಲ.
ಹಾ ಹೌದು.
ಯೂಟ್ಯೂಬ್ ಮುಖಾಂತರ ಅದನ್ನೂ ಹೋಗಿ ಆ ಹಂದಿಗನೂರದವ್ರಿಗೆ ಮುಟ್ಟಿದ್ರೆ ಮುಟ್ಲಿ.
ಹಾ
ನನಗೆ ದೊಡ್ಡವ್ರು ಫೋನ್ ಮಾಡಿದ್ರೆ ಅಷ್ಟೊಂದು ಸಂತೋಷ ಇರ್ತಿದ್ದಿಲ್ಲ.
ಹೌದು
ಇವತ್ತು ಈ ದಿಮ್ಮಿನ ಸಾಕ್ಷಿ ಶಾವಳಿ ಇಟ್ಟಲ್ಲಿಂಗನ ಸಾಕ್ಷಿಯಾಗಿ ಹೇಳ್ಬೇಕಂದ್ರೆ ಎರಡನೇ ಸಾಲಿಗೆ ಹೋಗುವಂಥ ಹುಡುಗಿ ಫೋನ್ ಮಾಡ್ತ ನನಗೆ,
ಹೌದು. ಹಾ
ಕಾಕವ್ರ ನೀವು ನಮ್ಮ ಖೀರಾನಂದ ಮಹಾರಾಜರ ಪದ ಇಟ್ಟು ಚಂದ ಹಾಡಿರಿ, ನಿಮ್ಮ ಬಾಯಿ ಒಳಗೆ ನನಗೆ ಭಾಳ ಚಂದ ಅನ್ನಿಸ್ತು, ನನಗೆ ಭಾಳ ಸಂತೋಷ ಐತೆ ಅಂತೇಳಿ ಒಂದು ಸಣ್ಣ ಹುಡುಗಿ ಫೋನ್ ಹಚ್ಚಿ ಮಾತಾಡ್ತು.
ಹೌದು ಹೌದು.
ಆ ಹುಡುಗಿಗೆ ಮಾತು ಕೊಟ್ಟಿನ, ತಾಯಿ ನೀ ಇಟ್ಟು ಸಣ್ಣ ವಯಸ್ಸಿನೊಳಗೆ ನನಗೆ ಫೋನ್ ಅವ್ರ ಅಪ್ಪರೇ ಹಚ್ಚಲಿ ಬೇಡ, ಅವ್ರ ಮುತ್ಯಾರೆ ಹಚ್ಚಿ ಕೊಡ್ಲಿ, ಆ ಪ್ರಶ್ನೆ ಬೇರೆ.
ಹಾ ಹಾ
ಆದ್ರೆ ಆ ಪುಟ್ಟ ಮಗು ಮಾತಾಡ್ತು, ನನಗಿಷ್ಟು ಸಂತೋಷ ಆಗ್ಯದ.
ಹೌದು.
ತಾಯಿ ನೀ ದೊಡ್ಡಾಕಿ ಆಗು, ನೀನು ಇನ್ನೂ ಹತ್ತು ವರ್ಷ ಹೋಗ್ಲಿ, ನಿನಗೆ ನಾ ಬಂದು ಭೇಟಿ ಆಗ್ತೀನಿ ಅಂತೇಳಿ ಆ ಹುಡುಗಿಗೆ ಮಾತು ಕೊಟ್ಟೀನಿ.
ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಕವಿಗಳು?
ಏನ್ ಹೇಳಿದ್ರು?
ಹ್ಯಾಂಗ ಮಲ್ಲಯ್ಯನ ಗುಡ್ಡದೊಳಗೆ ಸಿದ್ಧ ಯಾರು ಖೇರಾನಂದ ಮಹಾರಾಜ ತಪ ಮಾಡ್ದ, ಸಿದ್ಧಲಿಂಗ ಮಹಾರಾಜನ ಕೃಪಾ ಅವರಿಗೆ ಹ್ಯಾಂಗೈತನ್ನುವಂಥದ್ದು ಪದ್ಯ ಒಂದು ಎರಡು ನುಡಿ ಹಾಡಿ ನಮ್ಮ ಸರಜೋಡಿ ಹಾಡುವಂಥ ಹಿರಿಯ ಮನಗುಳಿ ಸೋಮಣ್ಣನ ಮೇಳಿಗೆ ಪಾಳೆ ಹೋಗ್ತದ.
ಹೌದು. ಹಾ, ಹ್ಯಾಂಗಾಯ್ತು ಅಂತಕ್ಕಂಥದ್ದು. ಹಾ, ಪಾಳೆ ಕೊಡು.
ಏನ್ ಹೇಳ್ತಾರೆ ಇಲ್ಲಿ ಕವಿಗಳು?
ಅದ್ರೊಳಗೆ ಮಾತಾಡಕ್ ಬಂದಿರತಕ್ಕಂಥ ಬುಳಬ್ ಸರ್ ಅವರಿಗೂ ನಮ್ಮ ಕಡೆ ತಿಂದ
ಲಜ್ಜಣ ಸಿದ್ಧಲಿಂಗ ಗುರುವಿನ ಗುಲಮ, ಖೇರಾನಂದ ದುಡಿದು ಕಳ್ಕೊಂಡ ಕರ್ಮ. ಸಿದ್ಧಲಿಂಗಂದು ಎಂತ ಮಹಿಮಾ, ಶಿಷ್ಯಗ ಶಕ್ತಿ ಕೊಟ್ಟ ಕಟ್ಟಿ ಆಶ್ರಮ. ಬೋಳಮ್ಮನ ದಡ್ಡಿ ಗುಡ್ಡ, ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲಯ್ಯನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದರಮ. ಬೋಳಮ್ಮನ ದಡ್ಡಿ ಗುಡ್ಡ ಮಲ್ಲಯ್ಯನ ಧಾಮ, ತಪ ಮಾಡಿ ಹಂದಿಗೆ ನೂರು ಸಿದರಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕದ ತಮ್ಮ, ತಪ್ಪಲಾರದ ನುಡಿ ಶಿವನಾಮ, ತಪ್ಪಲಾರದ ನುಡಿ ಶಿವನಾಮ.
ಜಗ ಜಾಹಿರ ಕರಜಿಗಿ ನಾಮ, ಜಗ ಜಗಿಸುವುದು ಗುರುವಿನ ಹೋಮ. ಪದಕ ಬಿದ್ದಾರ ಪಾಪಿಯ ಕರ್ಮ, ಸುಟ್ಟು ಕ್ಷಣದಾಗ ಮಾಡ್ಯನು ಭಸ್ಮ. ಕಂದ ಮಾಣಿಕನ ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕ್ಕುನ ಗಾಯನ ಕೂಡಲ ಸಂಗಮ. ಕಂದ ಮಾಣಿಕನ ಪ್ರಾಸ ಪೂರ್ಣಿಮಾ, ಪಕ್ಕುನ ಗಾಯನ ಕೂಡಲ ಸಂಗಮ.
ಏ ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕ ತಮ್ಮ, ಶ್ರೇಷ್ಠ ಮಾನವ ಜನ್ಮ ತಪ್ಪಿಸಿಕ ತಮ್ಮ, ತಪ್ಪಲಾರ್ದೆ ನುಡಿ ಶಿವನಾಮ, ತಪ್ಪಲಾರ್ದೆ ನುಡಿ ಶಿವನಾಮ.
ಆ.